ದಿನ ಬೆಳಗಾದರೆ ನಗರದ ಸ್ವಚ್ಛತೆಗೆ ಮುಂದಾಗಿರುವಂತಹ ಪೌರಕಾರ್ಮಿಕರಿಗೆ ನೀಡುವ ವೇತನದಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ರೂಪಾಯಿಗಳನ್ನ ಕಡಿತಗೊಳಿಸಿ ಕಡಿಮೆ ಮೊತ್ತ ಹಾಕುತ್ತಿದ್ದಾರೆ. ಇನ್ನು ಇಂತಹ ಗುತ್ತಿಗೆದಾರರಿಗೆ ಸಹಕಾರ ನೀಡುತ್ತಾ ಇಲ್ಲಿನ ಅಧಿಕಾರಿಗಳು ಇದ್ದಾರೆ ಎಂದು ಶಾಸಕ ಟಿ ರಘುಮೂರ್ತಿ ಬಳಿ ಪೌರಕಾರ್ಮಿಕರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಹಾ, ಹೇಳಿ. ಈಗ ಇವ್ರದ್ದು ನೇರ ಪಾವತಿ ಮಾಡೋದು
ಸರ್, ನೇರ ಪಾವತಿ ಗೌರ್ಮೆಂಟ್ ಆಗಬೇಕು ಸರ್. ಅದು ಗೌರ್ಮೆಂಟ್ ಯಾವ್ದು ಆದೇಶ ಕೊಟ್ಟಿಲ್ಲ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮಾತ್ರ ಒಂದ್ಸಲ ನಮ್ಮಲ್ಲಿ ನೇರ ಪಾವತಿ ಆಗಿದೆ ಸರ್. ಸೊ ಅದರಲ್ಲಿ ನಲವತ್ತು ಪರ್ಸೆಂಟ್ಗಿಂತ ಕಡಿಮೆ ಇರೋರೆಲ್ಲರೂ ಕಾಯಂ ಆದ್ರು ಸರ್. ಸೊ ಅವಾಗ ನೇರ ಪಾವತಿ ಬಂದು ಕೋರ್ಟ್ ಹೋಗಿ ಸ್ಟೇ ತಗೊಂಡ್ಬಂದ್ರು ಸರ್. ಸೊ ಹಂಗಾಗಿ ನಮ್ಮಲ್ಲಿ ಯಾವುದೂ ಈಗ ಕಾಯಂ ಸ್ಟಾಪ್ ಆಗಿದೆ. ನೇರ ಪಾವತಿ ಇವ್ರು ಹೇಳ್ತಾರೆ, ನೇರ ಪಾವತಿ ಸರ್ಕಾರದ ಆದೇಶ ಆಗಿದೆ ಸರ್.
ಸರ್ಕಾರದಿಂದ ಆದೇಶ, ಸರ್ಕಾರದಿಂದ ಎಲ್ಲೈತದ ಆದೇಶ?
ನಮ್ಮಲ್ಲಿ ಇಲ್ಲ ಸರ್. ಇಲ್ಲ, ಆದೇಶ ಎಲ್ಲ ಸರ್ಕಾರದ ಇವರು ಮಾಡ್ತಾರೆ.
ಆಯ್ತಪ್ಪ, ನಾನು ಹೇಳೋದು ಇವರೆಲ್ಲ ರೆಪ್ರೆಸೆಂಟೇಷನ್ ಕೊಟ್ಟು ಇವರೆಲ್ಲ ಕೇಳಿ ಇದು ಮಾಡಿರೋದು ಯಾರು ಡಿ ಎಂ ಎಲ್ ಐತೆ, ಯಾರು ಸಂಬಂಧಪಟ್ಟವ್ರು ಕೇಳಿ, ಆಯ್ತಾ? ನಾನು ಹೇಳೋದಲ್ಲ, ಅವ್ರು ಏನ್ ಹೇಳ್ತಾರೆ ಗೌರ್ಮೆಂಟ್ ಅಲ್ಲಿ ಹೇಳ್ತಾರ, ಅದನ್ನ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಹಾ? ಯಾರ್ದು? ಹೌದು. ಹಾ, ಏ ಯಾಕೆ ಮತ್ತೆ?
ಸರ್, ಅದು ಸರ್ ಟೆಂಡರ್ ಕರೆಯೋದಕ್ಕೆ ನಾವು ಡಿ ಸಿ ಪರ್ಮಿಷನ್ ತಗೊಳ್ಬೇಕು ಸರ್. ಪರ್ಮಿಷನ್ಗೆ ನಾವು ಎರಡು ಮೂರು ಸಲ ಪ್ರಪೋಸಲ್ ಕೊಟ್ಟಿವಿ ಸರ್.
ಓಕೆ, ಆಯ್ತು.
ಈಗ ಬಂದಿದೆ ಸರ್, ಈಗ ಟೆಂಡರ್ ಕರೀತೀವಿ ಸರ್.
ಟೆಂಡರ್ ಕರೀರಿ. ಇವ್ರದ್ದು ಎಷ್ಟು ತಿಂಗಳು ಹಿಂಗೆ ಒಂದು ಒಬ್ಬೊಬ್ರದ್ದು ಒಂದೊಂದು ಸಾವಿರ ರೂಪಾಯಿ ಕಟ್ ಕಟ್ ಮಾಡ್ಯಾರ, ಅದೆಲ್ಲ ವಸೂಲು ಮಾಡ್ತಾರೆ.
ಬ್ಯಾಂಕ್
ಅವ್ರ ಅವ್ರದ್ದೇನಾದ್ರೂ ಇಲ್ಲಿ ಇದೆಯಾ ನಿಮಗೆ?
I M D ಇದೆ ಸರ್, I M D ಇದೆ ಸರ್.
ಇ ಎಂ ಡಿ ಎಷ್ಟಿದೆ?
ಸರ್, ಒಂದೂವರೆ ಲಕ್ಷ ಇದೆ ಸರ್.
ಒಂದೂವರೆ ಲಕ್ಷ.
ಈ ಅಮೌಂಟ್ ನಾವು ಕೊಡ್ತೀವಿ ಸರ್. ಅವ್ರ ಸರ್ವಿಸ್ ಚಾರ್ಜಸ್ ಏನಿದೆ ಎರಡು ಸಾವಿರ, ಅದಕ್ಕೆ ಅದನ್ನು ಕೊಡ್ತಾ ಇಲ್ಲ ಸರ್.
ಹಾ, ಇದು ನಿಮ್ಮ ಹತ್ರ ಐತೆ.
ಹಾಂ, ಅದನ್ನು ನಮ್ಮ ಹತ್ರ ಇದೆ ಸರ್.
ಆಯ್ತು, ಇದನ್ನ ಇದು ಮಾಡಿ ಅವ್ನೇನಾದ್ರು ಕೊಡ್ಲಿಲ್ಲ ಅಂದ್ರೆ ಅದನ್ನ ಕಟ್ ಮಾಡಿ ಇವ್ರಿಗೆ ಕೊಡಿ, ಆಯ್ತಾ? ಅಷ್ಟೇ. ನಡಿ.
ಅವರು ನಗರದ ನಗರಸಭೆ ಕಾರ್ಯಾಲಯದಲ್ಲಿ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಪೌರಕಾರ್ಮಿಕರ ಆಗಮಿಸಿ ಶಾಸಕರ ಬಳಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಹೊರಗುತ್ತಿಗೆ ಆಧಾರದಲ್ಲಿ ಐವತ್ತೆರಡು ಜನ ನೇಮಕಗೊಂಡಿದ್ದೇವೆ. ಆದರೆ ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಂಡ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳು ಸರ್ಕಾರದಿಂದ ನೀಡುವಂತಹ ವೇತನವನ್ನ ಸರಿಯಾದ ರೀತಿಯಲ್ಲಿ ಪಾವತಿಸದೆ ಪೌರಕಾರ್ಮಿಕರಿಗೆ ವಂಚಿಸುತ್ತಿದ್ದಾರೆ. ಇನ್ನು ಪೌರಕಾರ್ಮಿಕರ ನೇಮಕ ಮಾಡಿಕೊಳ್ಳುವಂತಹ ಗುತ್ತಿಗೆದಾರರ ಅವಧಿ ಮುಗಿದಿದ್ರೂ ಅದೇ ಗುತ್ತಿಗೆದಾರರನ್ನ ನೇಮಿಸಿಕೊಂಡು ಅಧಿಕಾರಿಗಳು ಸಹಕಾರ ನೀಡುತ್ತಿದ್ದಾರೆ ಎಂದು ಪೌರಕಾರ್ಮಿಕರು ಅಳಲು ತೋಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭೆ ವ್ಯಾಪ್ತಿಯ ಎಲ್ಲ ಪೌರಕಾರ್ಮಿಕರು ಶಾಸಕರಿಗೆ ದೂರನ್ನ ನೀಡಿ ತಮ್ಮ ಸಮಸ್ಯೆ ಬಗ್ಗೆ ವಿವರಿಸಿ ಬಗೆಹರಿಸುವಂತೆ ಒತ್ತಾಯಿಸಿದ್ದಾರೆ.
ಹದಿನೈದು ಸಾವಿರದ ಐನೂರ ಅರವತ್ತು ಅದು ಬಿಟ್ಟಾದ್ಮೇಲೆ ಈ ಮುಂದೆ ನಿಮ್ ಕಾಂಟ್ರಿಬ್ಯೂಷನ್ ಆಯ್ತಾ? ಯಾರ್ದು ಇದು ಡಿಡಕ್ಷನ್ ಇದು? ಹ್ಮ್ ಹ್ಮ್
E S I P F cut ಆಗುತ್ತೆ.
ಸರ್ವಿಸ್ ಚಾರ್ಜಸ್ ನಾಲ್ಕು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಸರ್. ಬಟ್ ಅವತ್ತಿನ ದಿನ ಸ್ಟೇಜ್ ಹಾಕ್ಸೋದು ಲೇಟ್ ಆಯ್ತು ಸರ್, ಭಾಳ ಲೇಟ್ ಆಗುತ್ತೆ. ರಾತ್ರಿ ಸಾಯಂಕಾಲ ಆರು ಗಂಟೆ ಬಂತು. ಹಂಗಾಗಿ ಸ್ಟೇಜ್.
ನಾವು ಸಂಬಂಧಪಟ್ಟವ್ರು ಕೇಳ್ತೀನಿ, ಆಯ್ತಾ? ನಾನು ಹೇಳೋದಲ್ಲ, ಅವ್ರು ಏನ್ ಹೇಳ್ತಾರೆ, ಗೌರ್ಮೆಂಟ್ ಹೇಳ್ತಾರ, ಅದನ್ನ ನಾನು ಕ್ಲಾರಿಫೈ ಮಾಡ್ಕೊತೀನಿ. ಅದಕ್ಕೆ ನಾನು ಟೈಮ್ ಕೊಡಿ. ಹಾ, ತಗೊಳ್ಳಿ. ಹಾ? ಯಾರ್ದು? ಹೌದು. ಹಾ, ಏ, ಯಾಕೆ ಮತ್ತೆ?
ಸರ್, ಅದು ಸರ್, ಟೆಂಡರ್ ಕರೆಯೋದಕ್ಕೆ ನಾವು ಡಿ ಸಿ ಪರ್ಮಿಷನ್ ತಗೊಳ್ಬೇಕು ಸರ್. ಪರ್ಮಿಷನ್ಗೆ ನಾವು ಎರಡು ಮೂರು ಸಲ ಪ್ರಪೋಸಲ್ ಕೊಟ್ಟಿದ್ದೀವಿ ಸರ್.
ಓಕೆ, ಆಯ್ತು.
ಈಗ ಬಂದಿದೆ ಸರ್. ಈಗ ಟೆಂಡರ್ ಕರೀತೀವಿ ಸರ್.
ಟೆಂಡರ್ ಕರೀರಿ. ಇವ್ರದ್ದು ಎಷ್ಟು ತಿಂಗಳು ಹಿಂಗೆ ಒಂದು ಒಬ್ಬೊಬ್ರದ್ದು ಒಂದೊಂದು ಸಾವಿರ ರೂಪಾಯಿ ಕಟ್ ಮಾಡಿ ಕಟ್ ಮಾಡ್ಯಾರ, ಅದೆಲ್ಲ ವಸೂಲ್ ಮಾಡ್ಕೊಡು.
ಬ್ಯಾಂಕ್
ಅವ್ರ ಅವ್ರದ್ದು ಏನಾದ್ರು ಇಲ್ಲಿ ಇದೆಯಾ ನಿಮಗೆ?
ಇ ಎಮ್ ಡಿ ಇದೆ ಸರ್, ಇ ಎಮ್ ಡಿ ಇದೆ ಸರ್.
ಇ ಎಮ್ ಡಿ ಎಷ್ಟಿದೆ?
ಸರ್, ಒಂದೂವರೆ ಲಕ್ಷ ಇದೆ ಸರ್.
ಒಂದೂವರೆ ಲಕ್ಷ.
ಪ್ಲಸ್ ಈ ಅಮೌಂಟ್ ನಾವು ಕೊಡ್ತಿಲ್ಲ ಸರ್. ಅವ್ರ ಸರ್ವಿಸ್ ಚಾರ್ಜಸ್ ಏನಿದೆ ಎರಡು ಸಾವಿರ, ಅದು ಅದಿದೆ, ಅದು ಕೊಡ್ತಾ ಇಲ್ಲ ಸರ್.
ಹಾ, ಇದು ನಿಮ್ಮ ಹತ್ರ ಐತೆ.
ಹಾಂ, ಅದನ್ನು ನಮ್ಮ ಹತ್ರ ಇದೆ ಸರ್.
ಆಯ್ತು, ಇದನ್ನ ಇದು ಮಾಡಿ. ಅವ್ನೇನಾದ್ರು ಕೊಡ್ಲಿಲ್ಲ ಅಂದ್ರೆ ಅದನ್ನ ಕಟ್ ಮಾಡಿ ಇವರಿಗೆ ಕೊಡಿ, ಆಯ್ತಾ? ಅಷ್ಟೇ. ನೋಡಿ, ಇನ್ನೊಂದೇನು?